ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಂಬಿಸುತನಾದ ಸಂದಿಲ್ಲ ಹೊಮ್ಮಯ ಗಣನಾಥನೇ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ.
ಸ್ವಲ್ಪ ಜಾಗ ಬಿಡು.
ಮೋರೆ ಕಪ್ಪಿನ ಭಾವ ಮೊರದಗಲದ ಕಿವಿ ತೋರೆದಾರಿಯ ನ್ಯಾರಮ್ಮ.
ನೀವು ನೂರಾರು ಕನಸುಗಳನ್ನು ಹೊತ್ತು ಬಂದವರು. ಇದೀಗ ಈ ಪುಟ್ಟ ಗೂಡನ್ನು ತೊರೆದು ಹೋಗುವ ಸಮಯ. ಅದುವೇ ಒಂದು ರೀತಿಯ ಖುಷಿಯ ಸಂದರ್ಭ ಹಾಗೂ ದುಃಖದ ಸಂದರ್ಭವೂ ಹೌದು. ಸುಮಾರು 40 ವರ್ಷಗಳ ವೃತ್ತಿ ಜೀವನ ನಡೆಸಿ ವಯೋನಿವೃತ್ತಿ ಪಡೆಯುತ್ತಿರುವ ಬಡ್ತಿ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಡಿ.ಶೈಲಕುಮಾರಿ ಮೇಡಮ್ ರವರ ಪರಿಚಯವನ್ನ ನಿಮ್ಮ ಮುಂದಿಡಲು ಹರ್ಷೋದ್ಗಾರದಿಂದ ಇಲ್ಲಿ ನಾನು ನಿಮ್ಮ ಮುಂದೆ ನಿಂತಿದ್ದೀನಿ. ಡಿ.ಶೈಲಕುಮಾರಿ ಮೇಡಮ್ ರವರು 9ನೇ ಸೆಪ್ಟೆಂಬರ್ 1964ರಲ್ಲಿ ಶ್ರೀ ಧೂಳಪ್ಪ ಮತ್ತು ಅನಸೂಯಮ್ಮರವರ ಸುಪುತ್ರಿಯಾಗಿ ಸ್ವರ್ಣಕುಪ್ಪಂ, ಕೆಜಿಎಫ್ ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ಜನಿಸಿದರು. ಪ್ರಾಥಮಿಕ ಮತ್ತೆ ಪ್ರೌಢ ಶಿಕ್ಷಣವನ್ನು ಸ್ವಂತ ಊರಾದ ಕೆಜಿಎಫ್ನಲ್ಲಿ ಪೂರೈಸಿದರು. ವೃತ್ತಿಪರ ಶಿಕ್ಷಣ ಮುಗಿಸಿ ಸೇವೆಗೆ ಸೇರಿದ ನಂತರ ದಿನಾಂಕ 29-4-1988ರಲ್ಲಿ ಇದೇ ಊರಿನ ಕುಪ್ಪಂಪಾಳ್ಯ ಗ್ರಾಮದ ಶಿಕ್ಷಕರಾದ ಶ್ರೀ ನಾರಾಯಣಪ್ಪ ಎನ್ ರವರನ್ನು ವರಿಸಿದರು. ಶ್ರೀ ನಾರಾಯಣಪ್ಪ ಎನ್ ಮತ್ತು ಶ್ರೀಮತಿ ಶೈಲಕುಮಾರಿ ದಂಪತಿಗೆ ಮೌನಿಕಾ ಎನ್, ದೀಪಿಕಾ ಎನ್, ರಶ್ಮಿಕಾ ಎನ್ ಮತ್ತು ನವೀನ್ ಎನ್ ಎಂಬ ಮಕ್ಕಳಿದ್ದಾರೆ. ಇವರ ವೃತ್ತಿ ಜೀವನ: ಅಜ್ಞಾನದ ಅಂಧಕಾರವ ಓಡಿಸಿ ಜ್ಞಾನವೆಂಬ ಜ್ಯೋತಿಯ ಬೆಳಗಿಸಿ ಭವಿಷ್ಯವನ್ನು ರೂಪಿಸುವ ಕಾಯಕ ಜೀವಿಯೇ ಶಿಕ್ಷಕ ಎಂದು ನಮ್ಮ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಹೇಳಿದ್ದಾರೆ. ಈ ಶಿಕ್ಷಕ ವೃತ್ತಿಯನ್ನ ಅವರು ಆರಿಸಿಕೊಂಡು ಜಿಲ್ಲಾ ಶಿಕ್ಷಕರ ತರಬೇತಿ ಸಂಸ್ಥೆ ಕೋಲಾರದಲ್ಲಿ TCH ವೃತ್ತಿಪರ ಶಿಕ್ಷಣವನ್ನು ಪೂರೈಸಿದರು. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದಲಿಹವು ಪುಣ್ಯವದು, ಜಗಕ್ಕೆಲ್ಲ ಗುರುವಿಂದ ಮುಕ್ತಿ ಸರ್ವಜ್ಞ ಎಂಬ ಮಾತನ್ನ ಅರಿತಂತಹ ಶ್ರೀಮತಿ ಶೈಲಕುಮಾರಿ ಮೇಡಮ್ ಅವರು 29-10-1984ರಲ್ಲಿ ದೊಡ್ಡೂರು ಕರಪ್ಪನಹಳ್ಳಿಯಲ್ಲಿ ಸೇವೆಗೆ ಮತ್ತೆ ಸುವರ್ಣಹಳ್ಳಿ ಶಾಲೆಯಲ್ಲಿ ಸುಮಾರು 11 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದರು. ಅದಂತೆಯೇ ಅವರು ಪಿಲ್ಲಗುಂಡಲಹಳ್ಳಿ, ಗಂದೋಡಹಳ್ಳಿ, ಸುಂದರಪಾಳ್ಯ ಉರ್ದು ಶಾಲೆ, ವೆಂಗಸಂದ್ರ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ತಮ್ಮ ವೃತ್ತಿ ಜೀವನದ ಕೊನೆಯ ಗಳಿಗೆಯನ್ನ ನಮ್ಮ ಶಾಲೆಯಲ್ಲೇ ಕಳೆಯಬೇಕಂತ ಈ ಶಾಲೆಗೆ ವರ್ಗಾವಣೆಯಾಗಿ ಈ ದಿನಾಂಕ 22 ಜುಲೈ 2021-23ರಂದು ಬಂದರು. ಕಳೆದ 1 ವರ್ಷ 2 ತಿಂಗಳು ನಮ್ಮ ಈ ಅನೇಕ ದಾನಿಗಳಿಂದ ಶಾಲೆಗೆ ಅಗತ್ಯವಾದ ಬೇಕಾಗುವಂತಹ ಪರಿಕರಗಳನ್ನ ಕೊಡಿಸಿದ್ದಾರೆ. ತಾವೇ ಸ್ವತಃ ಶಾಲೆಗೆ ಹಿತ್ತಾಳೆ ಜ್ಯೋತಿಗಳು, ಶಾಲೆಗೆ ಕಪಾಟುಗಳು, ಧ್ವಜಸ್ತಂಭಗಳ ನಿರ್ಮಾಣ, ಶಾಲೆಗೆ ಪ್ರಿಂಟರ್, ಮತ್ತೆ ಶಾಲಾ ಶೈಕ್ಷಣಿಕ ಪ್ರವಾಸಕ್ಕೆ ಸಹಾಯ, ಮತ್ತೆ ಶಾಲೆಯ ನಾಮಫಲಕವನ್ನ, ಹೀಗೆ ಈ ಅನೇಕ ರೀತಿಯಂತಹ ಸೇವೆಗಳನ್ನ ಈ ಶಾಲೆಗೆ ನೀಡಿ ಈ ದಿನ ಸರ್ಕಾರಿ ಸೇವೆಯಿಂದ ನಿವೃತ್ತಿರಾಗುತ್ತಿದ್ದು, ಈ ನಿಮ್ಮ ನಿವೃತ್ತ ಜೀವನ ಸುಖಕರವಾಗಿರಲೆಂದು ನಾವು ನಿಮ್ಮಲ್ಲಿ ಹಾರೈಸುತ್ತೇವೆ.
ಸೇವೆಯನ್ನು ಸಲ್ಲಿಸಿ ಈ ದಿನ ವಯೋನಿವೃತ್ತಿಯನ್ನು ಹೊಂದ್ತಾ ಇರ್ತಕ್ಕಂಥ ಶ್ರೀಮತಿ ಡಿ.ಶೈಲಕುಮಾರಿ ಮೇಡಮ್ನವರೇ ಮತ್ತೆ ಅವರ ಪತಿಯವರೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ನನ್ನ ವೃತ್ತಿ ಬಾಂಧವರೇ, ಜೊತೆಗೆ ವೇದಿಕೆಯಲ್ಲಿ ನನ್ನೊಂದಿಗೆ ಇರ್ತಕ್ಕಂಥ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ನನ್ನ ವೃತ್ತಿ ಬಾಂಧವರೇ, ವಿಶೇಷವಾಗಿ ಅವ್ರ ಬಗ್ಗೆ ಒಂದು ವಿಶೇಷತೆ, ಬಹಳ ಸಂಭಾವಿತರು. ಅವ್ರು ನೋಡಿದ್ರೇನೆ ಅನ್ಸುತ್ತೆ ಬಹಳ ಸಂಭಾವಿತರು ಅಂತೇಳಿ. ಸೊ ಅವ್ರನ್ನ ನೋಡಿದ ತಕ್ಷಣ ನಮ್ಮಲ್ಲಿ ಎಲ್ಲೋ ಇಲ್ಲದ ಒಂದು ಗೌರವ ನಮ್ಮಲ್ಲಿ ಸಂತಾನಾಗಿ ಬರ್ತದೆ ಅಂತೇಳಿ.
ನೋಡಿದಾಗಲೇ ಅನಿಸ್ತದೆ ಅವರು ಸಂಭಾವಿತ.
ಅವರು ಇದೇ ಊರಿನಲ್ಲಿ ಮದುವೆಯಾಗಿ ಇಲ್ಲಿ ಕೆಲಸ ಮಾಡಿ ಇಲ್ಲಿ ನಿವೃತ್ತಿಯನ್ನ ಹೊಂದ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಅದು ಅವರ ಸೌಭಾಗ್ಯ. ಅಲ್ಲಿಗೆ ನಾವೆಲ್ಲ ಬಂದಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಸರ್ ಅವರು ಶಿಕ್ಷಕರಾಗಿ ನಾರಾಯಣಪ್ಪ ಸರ್ ಅವರು, ಸೊ ಅವರು ಕೂಡ ಶಿಕ್ಷಕರಾಗಿ ಈಗಾಗಲೇ ನಿವೃತ್ತಿಯನ್ನು ಹೊಂದಿರತಕ್ಕಂಥದ್ದು. ಇಬ್ರು ನೋಡ್ತಿದ್ರೆ ನಿಜವಾಗ್ಲೂ ಅಪೂರ್ವ ಜೋಡಿ ಅಂತ ಅನಿಸ್ತದೆ ನನಗೆ. ಒಬ್ಬರಿಗೆ ಗಂಡನಿಗೆ ತಕ್ಕ ಹೆಂಡತಿ, ಹೆಂಡತಿಗೆ ತಕ್ಕಂತ, ಅಂದ್ರೆ ಸತಿಗೆ ತಕ್ಕ ಪತಿ, ಪತಿಗೆ ತಕ್ಕ ಸತಿ ಅಂತಕ್ಕಂತ ನೋಡಿದ್ರೇನೆ ಗೊತ್ತಾಗುತ್ತೆ ನಮ್ಗೆ. ಸೊ ಅವರು ಬಹಳ ವಯಸ್ಸಲ್ಲಿ ಬಹಳ ಹಿರಿಯರು, ನಾವು ಬಹಳ ಚಿಕ್ಕವರಿದ್ದೀವಿ. ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರೇನು ಅವರ ನಾವು ನೋಡಿ ಶಿಕ್ಷಕರು ಅಥವಾ ನಾವ್ ಏನೇ ಆಗ್ಲಿ ನಾವ್ ಏನ್ ಸೇವೆ ಮಾಡಿದೀವಿ ಅಂತಕ್ಕಂಥದ್ದು ಮಕ್ಕಳಿಗೆ, ಅಥವಾ ನಾವಿರ್ತಕ್ಕಂಥ ಕ್ಷೇತ್ರದಲ್ಲಿ ನಾವು ಏನ್ ಸೇವೆ ಮಾಡಿದೀವಿ ಪ್ರಾಮಾಣಿಕವಾಗಿ ಅಂತಕ್ಕಂಥದ್ದು ನಮ್ಮ ಮಕ್ಕಳು ಹೇಗಿದ್ದಾರೆ ಅಂತಕ್ಕಂಥದ್ರಲ್ಲಿ ಗೊತ್ತಾಗ್ಬಿಡುತ್ತೆ.
ಸೊ ಅವ್ರ ಮಕ್ಕಳು ಒಳ್ಳೆ ಒಳ್ಳೆ ಸ್ಥಾನಗಳಲ್ಲಿದ್ದಾರೆ, ಒಳ್ಳೆ ಸೆಟ್ಲ್ ಆಗಿದ್ದಾರೆ. ಅಂದ್ರೆ ಆ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕಲಿಸಿದಾರೋ ಅನ್ನೋದ್ಕಿಂತ ಒಳ್ಳೆ ಸಂಸ್ಕಾರ, ಒಳ್ಳೆ ಗುಣ, ಒಳ್ಳೆ ನಡತೆಯನ್ನ ಕಲಿಸಿದಾರೆ ಅಂತಕ್ಕಂಥದ್ದು ನಮ್ಗೆ ಇಲ್ಲಿ ಅರ್ಥ ಆಗ್ತದೆ. ಸೊ ಹಾಗಾಗಿ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ನೀಡ್ಲಿ, ಹೆಚ್ಚಿನದಾಗಿ ಅವ್ರಿಗೆ ಒಳ್ಳೆ ಆರೋಗ್ಯವನ್ನ ನೀಡ್ಲಿ. ನಿವೃತ್ತಿಯಾದ ಈ ತಂದೆ ತಾಯಿಯನ್ನ ಆ ಮಕ್ಕಳು ಬಹಳ ಪ್ರೀತಿಯಿಂದ, ಅವ್ರಿಗೆ ಏನು ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಇನ್ನು ಮುಂದೆ ಬೇಕಾಗಿದ್ದು ಪ್ರೀತಿ ಮಾತ್ರ. ತಮ್ಮಿಂದ ಅವರು ಎದುರು ನೋಡ್ತಕ್ಕಂಥದ್ದು ಅದೊಂದೇ. ಹಾಗಾಗಿ ತಮ್ಮ ಒಂದು ಅಪಾರವಾದ ಪ್ರೀತಿ ಅವ್ರ ಮೇಲೆ ಇರ್ಲಿ ಅಂತೇಳಿ ನಮ್ಮೆಲ್ಲರ ಪರವಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಅವ್ರಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ನನ್ಗೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತಂತೂ ಇಲ್ಲಿ ಜಾತ್ರೆ ಇದ್ದಂಗಿದೆ. ಅಲ್ಲಿ ಬಹುಶಃ ಇಲ್ಲಿ ರಸ್ತೆ ಇರೋದ್ರಿಂದ ಹೋಗೋರು ಬರೋರು ಏನೋ ಜಾತ್ರೆ ನಡೀತಾ ಇದೆ, ಏನೋ ಹಬ್ಬ ಇದೆ ಊರಿನಲ್ಲಿ ಅನ್ನೋ ಹಬ್ಬದ ವಾತಾವರಣನ ಸೃಷ್ಟಿ ಮಾಡಿರ್ತಕ್ಕಂಥ ಈ ಶಾಲೆಯ ಎಲ್ಲ ಶಿಕ್ಷಕರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಗ್ತಾ ಇದೆ ನನಗೆ. ಮತ್ತೆ ಮಕ್ಕಳು ಒಂದು ವಾರದಿಂದ ನನಗೆ ತುಂಬಾ ಬೇಜಾರಾಗ್ತಾ ಇದೆ, ಏನು ಮಾತಾಡೋಕ್ಕಾಗ್ತಾ ಇಲ್ಲ. ಸುಮಾರು ನಾನು 40 ವರ್ಷಗಳ ಸೇವೆ ಸಲ್ಲಿಸಿ ಎಲ್ಲ ಮಕ್ಕಳಲ್ಲೂ ಪ್ರೀತಿ ವಿಶ್ವಾಸವನ್ನು ಪಡೆದಿದ್ದೀನಿ ಅನ್ನೋ ಹೆಮ್ಮೆ ಇದೆ. ಮತ್ತೆ ಇಲ್ಲಿ ಬಂದಾಗ, ಸುವರ್ಣಹಳ್ಳಿಗೆ ಬಂದಾಗ ಇಲ್ಲೇ ರಿಟೈರ್ಡ್ ಆಗಬೇಕು ಅನ್ನೋ ಆಸೆ ಇತ್ತು. ಮೊದಲು 11 ವರ್ಷಗಳ ಕಾಲ ಮಾಡಿದೆ ನಾನು. ಇಲ್ಲೇ ರಿಟೈರ್ಡ್ ಆಗಬೇಕು, ನಮ್ಮೂರಲ್ಲೇ ರಿಟೈರ್ಡ್ ಆಗಬೇಕು, ಮತ್ತೆ ಮಕ್ಕಳ ಪ್ರೀತಿ ವಿಶ್ವಾಸವನ್ನ ಗಳಿಸ್ಬೇಕು ಅಂತ ಅಂದ್ಬಿಟ್ಟು ಶಾಲೆಗೆ ಏನೇನೋ ಮಾಡಬೇಕು ಅಂತ ಬಂದೆ. ಆದ್ರೆ ಹಣವಿನಲ್ಲಿ ಕಣದಷ್ಟು ಮಾಡಿದ್ದೀನಿ ಅಷ್ಟೇ. ಸುಮಾರು 1 ಲಕ್ಷ 1.5 ಲಕ್ಷದಷ್ಟು ಮಾಡಿಸಿದ್ದೀನಿ. ಇನ್ನೂ ಮಾಡಬೇಕು ಅಂತ ಆಸೆ ಇತ್ತು. ಆದ್ರೆ ನನ್ನ ನಿವೃತ್ತಿ ಜೀವನ ಈ ತರ ಮುಗಿಯತ್ತೆ ಅಂದ್ಕೊಂಡಿರ್ಲಿಲ್ಲ. ಮುಗಿಲೇಬೇಕು, 60 ವರ್ಷ ಆದ್ಮೇಲೆ ನಮ್ಮ ಮನೆಗೆ ಹೋಗ್ಲೇಬೇಕು. ನಾನು ನಿವೃತ್ತಿ ಆಗ್ತಾ ಇರೋದಕ್ಕೆ ನನ್ಗೇನು ಬೇಸರ ಇಲ್ಲ, ಆದ್ರೆ ಎಲ್ಲರನ್ನು ಬಿಟ್ಟು ಹೋಗ್ಬೇಕು ಅನ್ನೋ ಬೇಸರ ಜಾಸ್ತಿ ಇದೆ. ಸಂಘದವರು ಅಷ್ಟೇ, ಪ್ರತಿಯೊಬ್ಬರು ಸಹ ನನ್ನ ನೋಡಿದ ತಕ್ಷಣ ತುಂಬಾ ಗೌರವದಿಂದ ಕಾಣ್ತಾ ಇದ್ರು. ಎಲ್ಲಾ ಸಂಘದವರು ನನ್ನ ನೋಡಿದ ತಕ್ಷಣ ಒಂಥರ ಅವ್ರು ವಿಶ್ ಮಾಡ್ತಾ ಇದ್ರು, ತುಂಬಾ ಖುಷಿ ಆಗುತ್ತೆ. ಈ ಸಮಯದಲ್ಲಿ ನಾಗಭೂಷಣ್ ಸರ್ ಅವ್ರನ್ನು ನೆನ್ಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಗಣೇಶ ಹಬ್ಬದ ಹಿಂದಿನ ದಿನ ಏನ್ ಮಾಡ್ತಪ್ಪ ಅವರು ಅಂತಂದ್ರೆ, ಅಮ್ಮ ನೀವು ಕರೀದೇ ಇದ್ರು ನಾ ಬರ್ತೀನಮ್ಮ ಖಂಡಿತ ಅಂತಂದ್ರು. ಅವರು ವೇದಿಕೆಯಲ್ಲಿಲ್ಲ, ಆದ್ರಿಂದ ಬೇಸರ ಆಗ್ತಾ ಇದೆ. ಅವ್ರಿಗೂ ಸಹ ನಾನು ಆರೋಗ್ಯ ಆಯಸ್ಸು ಕೊಡ್ಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ ಆ ಸರ್ನ. ಯಾಕಂದ್ರೆ ನನಗೆ ಪಾಪ ಹಬ್ಬದ ಗಣೇಶ ಹಬ್ಬದ ಹಿಂದಿನ ದಿನ ಮಾತಾಡಿದ್ರು, ಮುಂದಿನ ದಿನ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಆದ್ರಿಂದ ನಂಗೆ ತುಂಬಾ ಬೇಜಾರಾಗಿದೆ. ಮತ್ತೆ ನಾನು ಸರ್ವಿಸಲ್ಲಿ ಫಸ್ಟ್ ಬೆನ್ವಾರದಲ್ಲಿದ್ದಾಗ ತಿಪ್ಪಯ್ಯನ ಮಾಸ್ಟರ್ ಕಾಲ ನಮ್ಗೆ ವೇತನ ರಹಿತ ಕೊಟ್ಟಿದ್ದಾರೆ ಸರ್ವಿಸು. ಅದಕ್ಕೋಸ್ಕರ ನಾನು ಹಾಕಿಲ್ಲ ಸರ್, ದಯವಿಟ್ಟು ಏನು ತಿಳ್ಕೊಬೇಡಿ ಎಲ್ರು. ಮತ್ತೆ ಬೆನ್ವಾರದಲ್ಲಿ 4 ವರ್ಷ ಮಾಡಿದೆ. ಅಲ್ಲಿ ತಿಪ್ಪಯ್ಯ ಮಾಸ್ಟರ್ ಅಂತಿದ್ರು, ಅವರು ತುಂಬಾ ಗೌರವ ಕೊಡ್ತಾ ಇದ್ರು. ಮತ್ತೆ ಬೆನ್ವಾರದಿಂದ ಮತ್ತೆ ಸುವರ್ಣಹಳ್ಳಿಗೆ ಬಂದೆ. ಗುರುಸ್ವಾಮಿ ಸಾರು, ಕೃಷ್ಣಾರೆಡ್ಡಿ ಸಾರು, ಮತ್ತೆ ಹೈದರ್ ಸಾಬ್ ಮಾಸ್ಟ್ರು, ಸುಬ್ರಹ್ಮಣಿ, ಸುಮಾರು ಶಕುಂತಲಮ್ಮ ಮೇಡಮ್ ಅವ್ರು ಇಲ್ಲೇ ಇದ್ದಾರೆ. ಮೇಡಮ್ ತುಂಬಾ ಪ್ರೀತಿ, ನಾವು ಒಗ್ಗಟ್ಟಾಗಿ ತುಂಬಾ ಇದ್ರು. ಬ್ರಹ್ಮಯ್ಯ ಸಾರು ನನ್ಗೆ ತುಂಬಾ ಗೌರವ ಕೊಡ್ತಾ ಇದ್ರು. ಪ್ರತಿಯೊಬ್ರು ಅಷ್ಟೇ ತುಂಬಾ ಗೌರವ ಕೊಡ್ತಾ ಇದ್ರು. ಮತ್ತೆ ಪಿಲ್ಗೊಂಡಹಳ್ಳಿ ಶಾಲೆ, ಗಂಧೋಳಹಳ್ಳಿ ಶಾಲೆಗೆ ಹೋದೆ. ನಮ್ಮ ಮನೆಯವರೇ ಯಜಮಾನ್ರು, ಯಜಮಾನ್ರೇ ಹೆಡ್ ಮಾಸ್ಟರ್, ಅವ್ರ ಹೆಡ್ ಮಾಸ್ಟ್ರು, ನನ್ನ ಅಸಿಸ್ಟೆಂಟ್ ಮಾಸ್ಟರ್. 11 ವರ್ಷಗಳ ಕಾಲ ನಾವು ಜೊತೆಲಿ ಮಾಡಿದ್ವಿ. ಬೈತಾ ಇದ್ದೆ, ನೀವು ಸುಮ್ಮನೆ ಹೆಡ್ ಮಾಸ್ಟರ್ ಎಲ್ಲ ನಾನೇ ಮಾಡ್ಬೇಕು ಅಂತ ಬೈತಾ ಇದ್ದೆ ಅವ್ರನ್ನ.
ಹೋಗೋದು ಗಂಧೋಡಹಳ್ಳಿ ಶಾಲೆಯಲ್ಲಿ ದ್ರಾಕ್ಷಿ ತೋಟ ಇತ್ತು, ನಾನು ಸ್ಟೂಡೆಂಟ್ ಅವ್ರದ್ದು. ಅಲ್ಲೋಗಿ ಕಾಮೆಂಟ್ ಕೇಳ್ಕೊಂಡು ಹೋಗೋದು ಅವರು. ಕಾಮೆಂಟ್ ಕೇಳ್ಕೊಂಡು ಹೋಗ್ತಾ ಇದ್ರು. ನಾನೇ ಎಲ್ಲ ಕೆಲಸಗಳನ್ನ ನಿರ್ವಹಿಸ್ಬೇಕು. ಆದ್ರೆ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ, ಯಾಕಂದ್ರೆ ಒಳ್ಳೆ ಗಂಡ ಸಿಕ್ಕಿದ್ದಾರೆ, ಒಳ್ಳೆ ಮಕ್ಳು. ಇವಾಗ ನನ್ಗೆ ನನ್ನ ಮಗನ್ ಮದ್ವೆ ಆಗಿದೆ, ಸೊಸೆ ಅಂತೂ ನನ್ನ ಮಗಳಿಗಿಂತ ಹೆಚ್ಚು. ನನ್ನ ಮಕ್ಳು ತುಂಬಾ ಅಳಿಯಂದ್ರು ತುಂಬಾ ಒಳ್ಳೆಯವರು. ದೇವ್ರು ನನ್ಗೆ ಒಳ್ಳೆ ಮಕ್ಕಳನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಗಿರೀಶ ನಮ್ಮ ಮೈದನ ಮಗ ಇದ್ದಾರೆ. ನನ್ನನ್ನು ಯಾವತ್ತೂ ಅಮ್ಮ ಅಂತಾನೆ ಕರೆಯೋದು, ದೊಡ್ಡಮ್ಮ ಅಂತ ಕರ್ದಿಲ್ಲ. ಗಿರೀಶ ಇದಾರೆ, ಇಲ್ಲ ಎಲ್ಲ ಬಂದಿದ್ದಾರೆ, ಇವಾಗ ತಾನೇ ಬಂದು ಊಟ ಮಾಡ್ತಾ ಇದ್ದಾರೆ. ಮತ್ತೆ ಪಿಲ್ಗೊಂಡಹಳ್ಳಿಗೆ ಒಂದು ಹೋದೆ, ಗಂಧೋಡಹಳ್ಳಿಯಿಂದ ಫಣೀಂದ್ರ ಮಾಸ್ಟ್ರು ಯಾವಾಗ್ಲೂ ತಮಾಷೆ ಮಾಡೋದು, ಯಾವಾಗ್ಲೂ ಲೇಟಾಗಿ ಬರೋದು ಶಾಲೆಗೆ. ಆದ್ರೆ ತುಂಬಾ ಒಳ್ಳೆಯವರು ನಿಜವಾಗ್ಲೂ. ಪಿಲ್ಗೊಂಡಹಳ್ಳಿ ಮಾಸ್ಟ್ರು ತುಂಬಾ ಒಳ್ಳೆಯವರು, ಫಣೀಂದ್ರ ಮಾಸ್ಟ್ರು. ಏನಾದ್ರೂ ಬೈದ್ರೆ ನಗೋದು, ನಗ್ತಾನೆ ಇರೋದು. ಆದ್ರೂ ಸಹ ಪಾಪ ಸೇವೆ ನನ್ನನ್ನ ಸುಮಾರು 5 ವರ್ಷಗಳ ಕಾಲ ಕರ್ಕೊಂಡೋಗಿದ್ದಾರೆ. ಮತ್ತೆ ಪಿಲ್ಗೊಂಡಹಳ್ಳಿಯಿಂದ ಸುಂದರಪಾಳ್ಯಕ್ಕೆ ಬಂದೆ. ಒಂದು ಸುಮಾರು 6 ತಿಂಗಳ ಕಾಲ ಮಾಡಿದೆ. ಪ್ರಮೋಷನ್ ಬಂತು, ವೆಂಕಸಂದ್ರಕ್ಕೆ ಬಂದೆ. ವೆಂಕಸಂದ್ರದಲ್ಲಿ ನಾರಾಯಣ ಸ್ವಾಮಿ ಮಾಸ್ಟ್ರು, ಮಂಜುಳಮ್ಮ, ಮಂಜುನಾಥ್ ಸಾರು ತುಂಬಾ ನನಗೆ ಸಹಾಯ ಮಾಡಿದ್ದಾರೆ, ಮತ್ತೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ಬೇಕು. ಯಾಕಂದ್ರೆ ಹುಷಾರಿಲ್ಲ ಅಂದ್ರೆ ಸಾಕು, ಮೇಡಮ್ ಮಂಜುಳಮ್ಮ ಮೇಡಮ್ ಏನ್ ಮಾಡೋದಪ್ಪ ಅಂದ್ರೆ ಮನೆಗೆ ಹೋಗ್ಬಿಡೋದು, ಗೊತ್ತಿಲ್ದಿರ ಹತ್ರನೇ ಮನೆ ಹೋಗೋದು, ನನ್ಗೆ ಏನ್ ಬೇಕೋ ಅದೆಲ್ಲ ತಂದ್ಕೊಡೋದು. ನನ್ಗೆ ನಿಜವಾಗ್ಲೂ ಅವರು ನನ್ನ ಜೀವನ ಇರೋವರೆಗೂ ಅವರನ್ನು ಸಹ ನಾನು ಮರೆಯಲ್ಲ. ಮತ್ತೆ ಲಾಸ್ಟ್ ಅಲ್ಲಿ ಸುವರ್ಣಹಳ್ಳಿಯಲ್ಲಿ ನಾನಿಲ್ಲೇ ಕೆಲಸ ಮಾಡಿ ಇಲ್ಲೇ ನಿವೃತ್ತಿ ಆಗ್ಬೇಕು ಅಂತ ಆಸೆ ಪಟ್ಟೆ. ನನ್ನ ಆಸೆ ದೇವರು ನೆರವೇರಿಸಿದ್ದಾರೆ. ಇಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ RKC sir ಎಲ್ಲ ಕೆಲಸ ಮಾಡ್ಬಿಟ್ಟು ಸೀಲ್ ಹಾಕ್ಬಿಟ್ಟು ಸೈನ್ ಹಾಕೋ ಕೊಡೋದು ನನ್ಗೆ. ನನ್ಗಂತೂ ತುಂಬಾ ಇಷ್ಟ ಆಯ್ತಾಯ್ತು. ಮತ್ತೆ ನಾಗವೇಣಿ ಮೇಡಮು ಅಷ್ಟೇ, ತಾಯಿ ಮಗಳ ತರ ಅವರು, ನನ್ನ ತಾಯಿ ತರ, ಅಮ್ಮ ಅಮ್ಮ ಅಂತಾನೆ ಕರೆಯೋರು. ಆದಿಲ್ ಪಾಷಾ ಸರ್ ಅಂತೂ ನಾವು ಟ್ರಿಪ್ ಹೋದಾಗ ಅವರು ನಿಜವಾಗ್ಲೂ ನನ್ ಮಸಾಲೆ ದೋಸೆ ಅಂದ್ರೆ ಇಷ್ಟ ಅಂದ್ರೆ ಎಲ್ಲಾರು ನಿಲ್ಸ್ಬಿಡೋದು, ಮಸಾಲೆ ದೋಸೆ ತಂದ್ಕೊಡೋದು. ಆ ತರ ಎಲ್ಲಾರು ಚೆನ್ನಾಗಿ ನನ್ಗೆ ತುಂಬಾ ಒಂಥರ ಒಂದು ಕುಟುಂಬ ತರ ಇದ್ವಿ ನಾವು. ನನಗೆ ಇವಾಗ ನಾನು ನಿವೃತ್ತಿ ಆಗ್ತಾ ಇದ್ದೀನಿ ಅನ್ನೋ ಬೇಸರ ನನ್ಗಿಲ್ಲ. ಎಲ್ಲಾರು ಬಿಟ್ಟಾಗ್ತಾ ಇದೀನಲ್ಲ ಅನ್ನೋ ಬೇಸರ ಆಗ್ತಾ ಇದೆ ನನ್ಗೆ. ನಿಜವಾಗ್ಲೂ ತುಂಬಾ ಬೇಸರ ಆಗ್ತಾ ಇದೆ. ಮಕ್ಕಳು ಅಷ್ಟೇ ತುಂಬಾ ಇಷ್ಟಪಡ್ತಾರೆ. ಮತ್ತೆ ವೆಂಕಟಮ್ಮ ನಾಗರಾಜ್ ಮಾಸ್ಟ್ರು ಅಷ್ಟೇ ನಮ್ಮ ಸ್ಟೂಡೆಂಟ್ ತರ ಅವರು ತುಂಬಾ ಇಲ್ಲಿ ನಡೆದಿರೋರೆಲ್ಲ ನನ್ಗೆ ಯಾವತ್ತೂ ನನ್ನ ನಿವೃತ್ತಿ ಜೀವನನೇ ಅಂತಲ್ಲ, ನಾನು 40 ವರ್ಷಗಳ ಸೇವೆಯಲ್ಲಿ ಯಾರ ಹತ್ರನೂ ಬಯಸ್ಕೊಂಡಿಲ್ಲ, ಯಾರನ್ನೂ ಏನು ಅಂದಿಲ್ಲ. ಅಕಸ್ಮಾತ್ ನಾನೇನಾದ್ರೂ ಅಂದಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಇವರೆಲ್ಲ ಸೇರಿ ಆ ನಾರಾಯಣ ಸ್ವಾಮಿ ಸರ್ ಜೊತೆಯಲ್ಲಿ ಸೇರ್ಕೊಂಡು ಆ ವೆಂಕಟಚಂದ್ರ ಶಾಲೆಯಲ್ಲಿ ಕೂಡ ಕೊಡುಗೈ ದಾನಿಗಳನ್ನ ಸಂಗ್ರಹ ಮಾಡಿಕೊಂಡು ಸುಮಾರು ಶಾಲೆಗೆ ಬೇಕಾಗಿರುವಂತಹ ಸುಮಾರು ಪೀಠೋಪಕರಣಗಳನ್ನ ಮತ್ತೆ ಮಕ್ಕಳಿಗೆ ಬೇಕಾಗಿರುವಂತಹ ಸಮವಸ್ತ್ರ, ಪಠ್ಯಪುಸ್ತಕ ಮತ್ತೆ ನೋಟ್ ಪುಸ್ತಕ ಮುಂತಾದನ್ನೆಲ್ಲ ಕಲೆಕ್ಟ್ ಮಾಡಿ ತುಂಬಾ ಅತ್ಯುತ್ತಮವಾದಂತಹ ಶಾಲೆ ಅಂತ ಹೇಳಿ ನಿರ್ಮಾಣ ಮಾಡಿದ್ರು. ನಂತರ ನಾರಾಯಣಪ್ಪ ಸರ್ ಅವರು, ಅವ್ರನ್ನ ನಾವು 25 ವರ್ಷಗಳಿಂದ ನೋಡಿರೋದು. ನಾರಾಯಣಪ್ಪ ಸರ್ ಅಷ್ಟೇ, ಅವರು ನಿವೃತ್ತ ಮುಖ್ಯ ಶಿಕ್ಷಕರು ಹಾಗೂ ಸುಮಾರು ಶಾಲೆಗಳಲ್ಲಿ ಸೇವೆಯನ್ನು ನಿರ್ವಹಣೆ ಮಾಡಿದಂತವರು. ಅವರು ಕಳೆದ ವರ್ಗಾವಣೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ನಮ್ಮ ಊರಿನಲ್ಲೇ ನಿವೃತ್ತರಾಗಬೇಕು, ನಮ್ಮೂರಲ್ಲಿ ಎಲ್ಲ ಅತಿಥಿಗಳನ್ನ ಕರೆದು ಎಲ್ಲ ಶಿಕ್ಷಕ ಸಮೂಹವನ್ನ ಕರೆದು ಇಲ್ಲೊಂದು ಅತ್ಯುತ್ತಮವಾದಂತಹ ವಯೋನಿವೃತ್ತಿ ಕಾರ್ಯಕ್ರಮವನ್ನ ಮಾಡಬೇಕು, ನಮ್ಮೂರಲ್ಲಿರುವಂತಹ ಎಲ್ಲ ಪೋಷಕರು ಕೂಡ ನಮ್ಮ ಈ ಇಬ್ಬರು ಶಿಕ್ಷಕರ ಸೇವೆಯನ್ನ ತಿಳ್ಕೋಬೇಕು ಅನ್ನೋ ಉದ್ದೇಶಕ್ಕಾಗಿ ಅವರು ಮುಖ್ಯ ಶಿಕ್ಷಕರಾಗಿ ಸುವರ್ಣಹಳ್ಳಿಗೆ ಆಗಮಿಸಿದ್ರು. ಅಲ್ಲಿಂದ ಇಲ್ಲಿವರೆಗೂ ಈಗ ತಾನೇ ನಾವು ಒಳಗಡೆ ಹೋಗಿ ನೋಡಿದ್ವಿ, ಒಂದು ಚೇಂಬರ್ ನಮ್ಮ ಯಾವ ಕಚೇರಿಯಲ್ಲಿ ಕೂಡ ಇರೋದಿಲ್ಲ, ಅಂತಹ ಚೇಂಬರ್ನ ಮಾಡಿದ್ದಾರೆ. ಮತ್ತೆ ವಿದ್ಯಾರ್ಥಿಗಳಿಗೆ ಸಮವಸ್ತ್ರಗಳು ವೆಂಕಟಚಂದ್ರ ಶಾಲೆಯಲ್ಲಿ ಯಾವ ರೀತಿ ನಿರ್ವಹಣೆ ಮಾಡಿದ್ರು ಅದೇ ರೀತಿ ಇದೇ ಶಾಲೆಯಲ್ಲಿ ಇಲ್ಲಿ ಕೂಡ ಇನ್ನೂ ಅತಿ ಹೆಚ್ಚಿನ ಇನ್ನೂ ಹೆಚ್ಚಾಗಿ ಮಾಡಿಕೊಂಡೇ ಬಂದಿದ್ದಾರೆ. ಏನಂದ್ರೆ ಒಂದು ಸಲ ಸೇವೆಗೆ ಸೇರಿದ ಮೇಲೆ ನಿವೃತ್ತಿ ಅನ್ನೋದು ಎಲ್ರಿಗೂ ಬರುವಂತದ್ದೇ. ಆದ್ರೆ ನಾವು ಸೇವೆಗೆ ಸೇರಿದ್ದಾದ್ಮೇಲೆ ನಿವೃತ್ತರಾಗೋವರೆಗೂ ನಾವು ಏನು ಸೇವೆ ಮಾಡಿದ್ವಿ, ಯಾರ ಹತ್ರ ಒಳ್ಳೆಯವರು ಅನ್ಸ್ಕೊಂಡ್ವಿ, ಜೊತೆಗೆ ಯಾವ್ಯಾವ ಊರಲ್ಲಿ ನಾವು ಕರ್ತವ್ಯ ನಿರ್ವಹಣೆ ಮಾಡಿದ್ವಿ, ಜೊತೆಗೆ ಅವರ ಅಭಿಮಾನಿ ಬಳಗ ಮತ್ತೆ ಅವರ ಶಿಷ್ಯವೃಂದ ಗುರುತು ಮಾಡುವಂತದ್ದೇ ನಮಗೆ ಕೊನೆಯದಾಗಿ ಉಳಿಯುವಂಥದ್ದು. ಇವತ್ತು ಅವಾಗಿಂದ ನೋಡ್ತಾ ಇದ್ದೀನಿ, ಸುಮಾರು ನಾನು ಏನಂದ್ರೆ 2002ರಿಂದ ನೋಡಿದಂತಹ ಮೇಡಮ್ ಅವರು ಅವರ ಶಿಷ್ಯ ವೃಂದ ಏನಿತ್ತು ಸುಮಾರು ಊರುಗಳಿಂದ ಅವರು ಮತ್ತೆ ಸನ್ಮಾನಕ್ಕಾಗಿ ಆಗಮಿಸಿದ್ರು. ಇವರ ಸೇವೆಯನ್ನ ಇಲ್ಲೇ ನಾವು ನೋಡ್ಬೋದು. ಏನು ಇವರು ಯಾವ ರೀತಿ ಸೇವೆ ಮಾಡಿದ್ರೆ ಕೆಲವು ಕಡೆ ನೋಡ್ತೀವಿ ನಾವು. ನಿವೃತ್ತ ಕಾರ್ಯಕ್ರಮ ಅಂದ್ರೆ ಒಂದು 10ರಿಂದ 20 ಜನ ಮಾತ್ರ ಬಂದು ಒಂದು ನಿವೃತ್ತಿ ಕಾರ್ಯಕ್ರಮ. ಇದುವರೆಗೂ ಅವರಿಗೆ ಸನ್ಮಾನ ಮತ್ತೆ ಅವರ ಶಿಷ್ಯರಿಂದ ಬಂದು ಭೇಟಿ ಮಾಡ್ಕೊಂಡು ಹೋಗೋದು ಮತ್ತೆ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋದನ್ನ ನಾವು ಇಲ್ಲಿ ಕಾಣ್ಬೋದು. ಅದಕ್ಕಾಗಿ ಮೇಡಮ್ ಅವರು ಇಷ್ಟು ವರ್ಷಗಳು, ಸುಮಾರು 39 ವರ್ಷ 11 ತಿಂಗಳು, ಇನ್ನು ಒಂದು ತಿಂಗಳಿದ್ರೆ 40 ವರ್ಷ ಸೇವೆ. ಇಷ್ಟೊಂದು ಸುದೀರ್ಘ ಸೇವೆ ನಮ್ಗೆ ಯಾರಿಗೂ ಸಿಗೋದಿಲ್ಲ. ಆದ್ರೆ ಇಂತಹ ಸುಮಾರು 40 ವರ್ಷಗಳ ಸೇವೆಯಲ್ಲಿ ಎಲ್ಲೂ ಕೈ ಎತ್ತಿ ನೋಡಿಸ್ಕೊಂಡಿದ್ದಿಲ್ಲ. ಅಂತಹ ಅತ್ಯುತ್ತಮವಂತಹ ಸೇವೆಯನ್ನ ಮಾಡಿದಂತ ನಮ್ಮ ಶೈಲಕುಮಾರಿ ಮೇಡಮ್ನವರು ಇವತ್ತು ಒಂದು ಅಭೂತಪೂರ್ವವಾದಂತಹ ಒಂದು ಕಾರ್ಯಕ್ರಮದಲ್ಲಿ ವಯೋ ನಿವೃತ್ತಿ ಹೊಂದ್ತಾ ಇದ್ದಾರೆ. ಇನ್ನು ಮುಂದೆ ಇವರಿಗೆ ಬೇಕಾಗಿರೋದು ಅವರ ಮಕ್ಕಳ ಆತ್ಮೀಯತೆ ಮತ್ತೆ ಅವರ ಆರೋಗ್ಯ. ಅವರಿಗೀಗ ಐಶ್ವರ್ಯ ಬೇಕಾಗಿಲ್ಲ. ಇಷ್ಟು ವರ್ಷಗಳು ಐಶ್ವರ್ಯವನ್ನ ಪಡ್ಕೊಂಡಂತಹ ಇಬ್ರು ಈಗ ಆರೋಗ್ಯದ ಕಡೆ ಗಮನ ಹರಿಸ್ಲಿ ಅಂತ ಹೇಳ್ತಾ, ಇನ್ನು ಮುಂದೆ ಕೂಡ ನಮ್ಮ ನಿಮ್ಮೆಲ್ಲರ ಆತ್ಮೀಯತೆ ಜೊತೆಗೆ ಎಲ್ಲನ್ನ ಕಾಣಿಸ್ಲಿ. ಮೇಡಮ್ ಅವರು ಫಸ್ಟ್ ಮಾತಾಡೋದು ಅಷ್ಟು ಆತ್ಮೀಯವಾಗಿ ಮಾತಾಡ್ತಾರೆ. ಏನು ಅಂದ್ರೆ ಅವರಲ್ಲಿರುವಂತಹ ಗುಣ ಅದು.